Hi all, good morning. ಇವತ್ತಿನ ವ್ಲಾಗ್ನ ಹೆಂಗೆ ಶುರು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆಗಲೇ ಒಂದು ನಾಲ್ಕು ಟೇಕ್ ತೊಗೊಂಡ್ಬಿಟ್ಟಿದ್ದೀನಿ. ಅಂದರೆ ಮಾತಾಡೋದು ಮತ್ತೆ ಹೋಗಿ <laughs> ಸ್ಟಾಪ್ ಮಾಡೋದು ಈ ಥರನೇ ಮಾಡ್ತಾಯಿದ್ದೀನಿ. ಒಂಚೂರು ಭಯ ಆಗ್ತಾಯಿದೆ, ಹಾಗೆ ಹೆಂಗೆ ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ಇವತ್ತು. ಏನಂದರೆ, ನಾವು ಮದುವೆ ಆಗಿ ಸೆವೆನ್ ಇಯರ್ಸ್ ಆಯಿತು. ಇಷ್ಟು ವರ್ಷ ಪ್ಲ್ಯಾನಿಂಗಲ್ಲಿದ್ದು, ಎಲ್ರನ್ನೂ ಅರ್ಥ ಮಾಡ್ಕೊಳ್ಬೇಕು, ನಾವು ಸೆಟ್ಲ್ ಆಗಬೇಕು, ಇನ್ನೂ ಕಲಿಬೇಕು, ಈ ಥರ ಸುಮಾರಷ್ಟು ನಮ್ಮದೇ ಆದಂತಹ ರೀಸನ್ಸ್ ಇತ್ತು. ಇನ್ನು ಇವಾಗ ಎಲ್ಲ ಕ್ಲಿಯರ್ ಮಾಡಿಕೊಂಡು ನಾವು ಪರವಾಗಿಲ್ಲಪ್ಪ ಸೆಟ್ಲಾಗಿದ್ದೀವಿ, ಇವಾಗ ಮಗು ಬಗ್ಗೆ ಯೋಚನೆ ಮಾಡ್ಬೋದು ಅಂತ ಹೇಳಿ ಬೇಬಿ ಬಗ್ಗೆ ಯೋಚನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಲಾಸ್ಟ್ ಮಂತು ನಾವು ಟ್ರೈ ಮಾಡಿದ್ದು. ಈ ಮಂತ್ ನಾನಿನ್ನೂ ಪೀರಿಯಡ್ ಆಗಿಲ್ಲ. ನಾನು ಹೆಂಗೆ ಅಂದರೆ, ಯಾವಾಗಲೂ ಅಷ್ಟೇ ಟ್ವೆಂಟಿ ಸೆವೆನ್ ಸೈಕಲ್ ಇರುತ್ತೆ, ಇಲ್ಲ ತರ್ಟಿ ಸೈಕಲ್ ಇರುತ್ತೆ. ಆಲ್ಮೋಸ್ಟ್ ಟ್ವೆಂಟಿ ಸೆವೆನ್ ಸೈಕಲ್ಲೇ ಇರುತ್ತೆ, ಕೆಲವೊಮ್ಮೆ ತರ್ಟಿ ಸೈಕಲ್ ಇರುತ್ತೆ ಅಷ್ಟೇ. ಪೀರಿಯಡ್ ಮಿಸ್ ಆಗಿರೋದು ಆ ಥರ ಎಲ್ಲ ಯಾವತ್ತೂ ಆಗಿಲ್ಲ. ಸೊ ಈ ಮಂತು ಪೀರಿಯಡ್ ಮಿಸ್ ಆಗಿ ಟೆನ್ ಡೇಸ್ ಆಗಿದೆ. ಹಾಗಾಗಿ Pregnancy Test ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಸಿಮ್ಟಮ್ಸ್ ಕೂಡ ಇದೆ, ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಾಯಿದೆ, ಜೊತೆಗೆ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಕೂಡ <laughs> ಶುರು ಆಗ್ತಾಯಿದೆ ಅಂತ ಅನ್ನಿಸ್ತಿದೆ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ತಲೆ ಸುತ್ತೋದು ಆ ಥರ ಎಲ್ಲ ಆಗ್ತಾಯಿದೆ. ಹಾಗಾಗಿ ಚೆಕ್ ಮಾಡೋಣ ಅಂತ ಹೇಳಿ, ಗೊತ್ತಿಲ್ಲ ರಿಸಲ್ಟ್ ಏನು ಬರುತ್ತೋ ಏನೋ ಅಂತ ಹೇಳಿ. ಫಸ್ಟ್ ಟೈಮ್ <laughs> ನನಗಿದೊಂಥರ ಎಕ್ಸ್ಪೀರಿಯೆನ್ಸು, ಹಾಗಾಗಿ ಸ್ವಲ್ಪ ಭಯ ಮುಜುಗರ ಎಲ್ಲ ಆಗ್ತಾಯಿದೆ. ಹಾಗೆ ಸ್ವಲ್ಪ ನನಗೆ ಸುಸ್ತು ಕೂಡ ಆಗ್ತಾಯಿದೆ. ಇದನ್ನೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ನನಗೆ ಕಾನ್ಫಿಡೆಂಟ್ ಮೇ ಬಿ ಪಾಸಿಟಿವ್ ಬರ್ಬೋದೋ ಏನೋ ಅಂತ ಹೇಳಿ ಗೊತ್ತಿಲ್ಲ. ನಾನು ಸ್ವಲ್ಪ ಡಿಲೇ ಮಾಡಿದೆ, ಅಂದರೆ ಬೇಗ ಟೆಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಅನ್ನಿಸ್ತು. ಕೆಲವೊಮ್ಮೆ ನೆಗೆಟಿವ್ ಬಂದುಬಿಡುತ್ತೆ ಅಂತ ಎಲ್ಲ ಹೇಳ್ತಿರ್ತಾರಲ್ವ, ಹಾಗಾಗಿ ಸ್ವಲ್ಪ ದಿನ ಹೋಗಲಿ, ಅಂದರೆ ಒಂದು ಹತ್ತು ಹದಿನೈದು ದಿನ ಆಗಲಿ ಅಂತ ಕಾಯ್ತಾ ಇದ್ದೆ. ಇನ್ನು ಹತ್ತು ದಿನ ಆಗಿದೆ ಅಲ್ಲ, ಸೊ ಇವಾಗ ಚೆಕ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಇದೊಂಥರ ನೆನಪಿರುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೋಡ್ ಮಾಡ್ತೀನೋ ಇಲ್ವೋ ಅದು ಕೂಡ ನನಗೆ ಗೊತ್ತಿಲ್ಲ. ನನಗೆ ಒಂದು ಮೆಮೊರಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊತಿರೋದು. ಈಗ ಚೆಕ್ ಮಾಡಬೇಕು, ಬನ್ನಿ. ನಾವು Pregnancy Testನ ತೊಗೊಳ್ಬೇಕಾದ್ರೆ ಆದಷ್ಟು ಮಾರ್ನಿಂಗ್ ಯೂರಿನ್ನ ತೊಗೊಂಡು ಚೆಕ್ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ಆವಾಗ ಸರಿಯಾದ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಮಾರ್ನಿಂಗ್ ಇಲ್ಲ ಅಂದರೆ ಮಧ್ಯಾಹ್ನನೂ ಕೂಡ ತೊಗೊಳ್ಬೋದು, ಬಟ್ ಮಾರ್ನಿಂಗ್ ತೊಗೊಂಡ್ರೆ ಸರಿಯಾಗಿರೋ ರಿಸಲ್ಟ್ ಬರುತ್ತೆ ಅಂತ. ನಾನು ಪ್ರೆಗಾ ನ್ಯೂಸ್ನ ಆರ್ಡರ್ ಮಾಡಿದ್ದೆ, ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದೆ. ಎರಡು ತರಿಸ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಭಯ ಆಮೇಲೆ ಡೌಟ್, ಅಕಸ್ಮಾತ್ ಏನಾದ್ರೂ ಒಂದರಲ್ಲಿ ಸರಿ ಬಂದಿಲ್ಲ ಅಂದರೆ ಇನ್ನೊಂದು ಸಲ ಟ್ರೈ ಮಾಡೋಣ, ಇನ್ನೊಂದು ದಿನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗಾಗಿ ಎರಡು ತರಿಸ್ಕೊಂಡಿದ್ದೀನಿ. ಇದು ಪ್ರಗಾ ನ್ಯೂಸ್ ಅಡ್ವಾನ್ಸು. ಸ್ವಲ್ಪ ಭಯ ಆಗ್ತಾಯಿದೆ. ಇದರಲ್ಲೇ ಕೊಟ್ಟಿರ್ತಾರೆ ನಾವು ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ಎಲ್ಲ ಹೇಳಿ. ಗೊತ್ತಾಗಲ್ಲ ಅಂದರೆ ನಾವು ನೋಡಿಕೊಂಡು ಚೆಕ್ ಮಾಡ್ಬೋದು. ಈ ಥರ ಇರುತ್ತೆ. ಇನ್ನು ಇಲ್ಲಿ ಕ್ಯಾಪ್ ಇರುತ್ತಲ್ಲ, ಇದನ್ನು ಓಪನ್ ಮಾಡಿ ಇದನ್ನು ಯೂರಿನಲ್ಲಿ ಡಿಪ್ ಮಾಡಬೇಕು. ಟಿ ಮತ್ತು ಸಿ ಅಂತ ಕೊಟ್ಟಿರ್ತಾರೆ. ಎರಡೂ ಕೂಡ ರೆಡ್ ಲೈನ್ ಬಂದರೆ ಪಾಸಿಟಿವ್ ಅಂತ. ಗೊತ್ತಿಲ್ಲ, ಚೆಕ್ ಮಾಡಬೇಕೀಗ. ಒಂಥರ ತುಂಬ ಭಯ ಆಗ್ತಾಯಿದೆ. ಎಷ್ಟು ಸಲ ಹೇಳ್ಬಿಟ್ನೋ ಗೊತ್ತಿಲ್ಲ, ಭಯ ಆಗ್ತದೆ ಭಯ ಆಗ್ತದೆ ಅಂತ ಒಂಥರ ಟೆನ್ಷನ್ ಆಗ್ತಾಯಿದೆ. ಪಾಸಿಟಿವ್ ಬಂದ್ರೂ ಖುಷಿನೇ, ನೆಗೆಟಿವ್ ಬಂದ್ರೂ ಏನು ಬೇಜಾರಿಲ್ಲ. ಆದರೂ ಮನಸ್ಸಲ್ಲಿ ಒಂದಿರುತ್ತೆ ಅಲ್ಲ, ಪಾಸಿಟಿವ್ ಬಂದುಬಿಡಲಿ ಅಂತ. ಹಾಗೆ ಮೇ ಬಿ ಟೈಮ್ ತೊಗೊಳ್ಬೋದು. ಟೂ ಲೈನ್ಸ್ ಬಂದಿದೆ.
ನಿಜ ಏನು ಹೇಳ್ಬೇಕಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಾಯಿದೆ. ನಾವು ಇಷ್ಟು ವರ್ಷ ಪ್ಲ್ಯಾನಿಂಗಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಎಲ್ಲರೂ ಹೇಳಿ ಹೇಳಿ, ಅಂದರೆ ಸ್ವಲ್ಪ ಜಾಸ್ತಿ ವರ್ಷ ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ ಮಗುನೇ ಆಗಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳೋದನ್ನ ಕೇಳಿಸ್ಕೊಂಡು ಎಲ್ಲೋ ಒಂದು ಕಡೆ ತುಂಬಾ ಭಯ ಇತ್ತು. ಏನಪ್ಪ ಅಕಸ್ಮಾತ್ ಆಗಿಲ್ಲ ಅಂದರೆ ಏನಪ್ಪ ಅಂತ ಹೇಳ್ಬಿಟ್ಟು. ಸದ್ಯ ದೇವ್ರ ದಯೆ, ನಾವು ಟ್ರೈ ಮಾಡಿದ್ದು ಫಸ್ಟ್ ಮಂತ್ಗೆ ರಿಸಲ್ಟ್ ಬಂದಿದೆ. ಖುಷಿ ಆಗ್ತಾಯಿದೆ. ನೋಡಿ, ಇಲ್ಲಿ ಎರಡು ಕೂಡ ರೆಡ್ ಲೈನ್ ಕಾಣಿಸ್ತಾ ಇದೆ ಅಲ್ಲ. ಏನು ಹೇಳ್ಬೇಕಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ. ನಾನಿನ್ನೂ ಅಪ್ಪುಗೂ ಕೂಡ ಹೇಳಿಲ್ಲ ಟೆಸ್ಟ್ ತೊಗೊತೀನಿ ಏನು ಅಂತ ಅಂತ. ಫಸ್ಟು ನಾನು ಕನ್ಫರ್ಮ್ ಮಾಡ್ಕೊಂಬಿಡೋಣ, ಆಮೇಲೆ ಅವ್ರಿಗೆ ಹೇಳೋಣ ಅಂತ. ನಿಜ ಇದೆಲ್ಲ ಏನಂದರೆ ಏನು ಹೇಳ್ಕೊಳಕ್ಕಾಗ್ದಿರೋ ಥರ ಫೀಲಿಂಗ್ಸು. ಖುಷಿ ಆಗ್ತಾಯಿದೆ ನಿಜ. ಈಗ ಆಗಲೇ ಅದು ಕ್ಲಿಯರಾಗಿ ಕಾಣಿಸಿಲ್ಲ, ನಾನು ಒಂದ್ಸಲ ನೋಡಿದೆ, ಅಲ್ಲಿ ನಿಮಗಿಲ್ಲಿ ಕಾಣಿಸ್ಬೋದು, ಟೂ ಲೈನ್ಸ್ ಬಂದಿದೆ. ಇವಾಗ ಒಂಥರ ಮನಸ್ಸಿಗೆ ತುಂಬ ಸಮಾಧಾನ ಆಗ್ತಾಯಿದೆ. ಈ ಎಲ್ಲರೂ ಹೇಳ್ತಾರಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟು, ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡೆ ನಮಗೆ ಸ್ವಲ್ಪ ಭಯ ಇಲ್ಲಿಗೆ ಬಂದ್ಬಿಟ್ಟಿರುತ್ತೆ, ಏನಾಗುತ್ತೋ ಎತ್ತನೋ ಏನಪ್ಪ ಮಾಡೋದು ಅಂತ ಎಲ್ಲ ಹೇಳಿ ಅದನ್ನೆಲ್ಲ ಸ್ವಲ್ಪ ಸೈಡಲ್ಲಿ ಇಟ್ಬಿಡಬೇಕು ಅಂತ ಇವತ್ತು ನನಗೆ ಅನ್ನಿಸ್ತಿದೆ. ಯಾರೇನೇ ಹೇಳಿದ್ರು ನಾವು ತಲೆ ಕೆಡಿಸ್ಕೊಳ್ಬಾರ್ದು ಅಂತ. ನಿಜ ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಕೈಕಾಲೆಲ್ಲ ನಡುಗ್ತಾ ಇತ್ತು ಇಷ್ಟೊತ್ತು. ಸದ್ಯ ಪಾಸಿಟಿವ್ ಬಂತಲ್ಲ, ಅಷ್ಟೇ ಸಾಕು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗಾದ್ರೂ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಬೇಕು ಅನ್ನೋರಿಗೆ ಈ ವಿಡಿಯೋ ಸ್ವಲ್ಪ ಯೂಸ್ ಆಗ್ಬೋದು ಅನ್ಕೋತೀನಿ. ಏನಿಲ್ಲ, ನಾವು ಮಾರ್ನಿಂಗ್ ಯೂರಿನ್ನ ಈ ಥರ ಒಂದು ಪ್ಲಾಸ್ಟಿಕ್ ಬೌಲಲ್ಲೋ ಒಂದು ಕಂಟೈನರಲ್ಲೋ ಕಲೆಕ್ಟ್ ಮಾಡ್ಕೊಳ್ಬೇಕು. ಕಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ಈ ಪ್ರೆಗಾ ನ್ಯೂಸ್ ಇರುತ್ತಲ್ಲ, ಇದನ್ನು ಅದರಲ್ಲಿ ಡಿಪ್ ಮಾಡೋದು ಅಷ್ಟೇ. ಡಿಪ್ ಮಾಡಿ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟರೆ ಗೊತ್ತಾಗ್ಬಿಡುತ್ತೆ ನಮಗೆ ಪಾಸಿಟಿವ್ ಬಂದಿದೆಯಾ ನೆಗೆಟಿವ್ ಬಂದಿದೆಯಾ ಅಂತ ಹೇಳ್ಬಿಟ್ಟು. ಸುಮಾರಷ್ಟು ಯೂಟ್ಯೂಬಲ್ಲಿ ವಿಡಿಯೋಸ್ ಕೂಡ ಇರುತ್ತೆ, ಅದನ್ನು ನೋಡಿಕೊಂಡು ಕೂಡ ನಾವು ಚೆಕ್ ಮಾಡ್ಕೊಳ್ಬೋದು. ಇವಾಗೆಲ್ಲ ಅಪ್ಡೇಟ್ ಆಗಿಬಿಟ್ಟಿದೆ ಅಲ್ವಾ, ಹಾಗಾಗಿ ಜಾಸ್ತಿ ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಷ್ಟೇ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೊಂಥರ ನನಗೆ ತುಂಬಾ ಸ್ಪೆಷಲ್ ವಿಡಿಯೋ, ಯಾವಾಗಲೂ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ ಇದನ್ನು ಅಷ್ಟೇ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆ ಬ್ಲೆಸ್ ಮಾಡಿ ಆಯಿತಾ.